ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಮಂದವಾರ್ತವು ಅವರ ಪಯಣವನ್ನು ಮತ್ತಷ್ಟು ಉಲ್ಲಾಸಗೊಳಿಸಿತು. ಪಾಂಡವರು ನರನಾರಾಯಣರ ಆಶ್ರಮವನ್ನು ನೋಡಿದರು. ಅಂತಹ ಪವಿತ್ರ ಸ್ಥಳವನ್ನು ಸಂದರ್ಶಿಸುವ ಸುಯೋಗ ನಮಗೊದಗಿತೆಂದು ಸಂಭ್ರಮಿಸಿದರು. ಆಶ್ರಮವು ಫಲಪುಷ್ಪಭರಿತ ವೃಕ್ಷಗಳಿಂದ ಆವೃತವಾಗಿತ್ತು. ಬಹಳ ಪ್ರಸಿದ್ಧವಾದ ಬೋರೆಯ ಮರದ ಬೃಹತ್ತಾದ ಕಾಂಡವನ್ನು ಅವರು ಕಂಡರು. ಅದರ ಎಲೆಗಳು ಹೊಚ್ಚ ಹೊಸದಾಗಿದ್ದು ಒತ್ತಾಗಿದ್ದವು. ಇಡೀ ವೃಕ್ಷವೇ ಸುಂದರವಾಗಿ ಕಂಗೊಳಿಸುತ್ತಿತ್ತು. ಅದರ ಕೊಂಬೆಗಳು ನೀಳವಾಗಿದ್ದು ಅಗಲವಾಗಿ ಹರಡಿದ್ದವು. ಅದರ ಸ್ವಾದಿಷ್ಟವಾದ ಹಣ್ಣುಗಳಿಂದ ಜೇನು ತೊಟ್ಟಿಕ್ಕುತ್ತಿರುವಂತೆ ಕಾಣುತ್ತಿತ್ತು. ಆಶ್ರಮದ ಋಷಿಗಳು ವೃಕ್ಷಗಳಿಗೆ ಪೂಜೆಯನ್ನು ಸಲ್ಲಿಸುತ್ತಿದ್ದರು. ಗೆಡ್ಡೆ ಗೆಣಸುಗಳು ಅಲ್ಲಿ ಹೇರಳವಾಗಿದ್ದವು. ಸಿಹಿಯಾದ ಸ್ಫಟಿಕದಂತಹ ನೀರು ನೂರಾರು ಚಿಲುಮೆಗಳಿಂದ ಉಕ್ಕುತ್ತಿತ್ತು. ಅಲ್ಲಿ ಮುಳ್ಳು ಗಿಡಗಳಿರಲಿಲ್ಲ. ನೆಲಕ್ಕೆ ಹಸಿರು ರತ್ನಗಂಬಳಿಯನ್ನು ಹಾಸಿದಂತೆ ಹುಲ್ಲು ಬೆಳೆದು ವಾತಾವರಣವು ಯಾವಾಗಲೂ ತಂಪಾಗಿರುವಂತೆ ಮಾಡಿತ್ತು. ಈ ಪವಿತ್ರ ಆಶ್ರಮದ ಹುಲ್ಲು ಹಾಸಿನ ಮೇಲೆ ಘಟೋತ್ಕಚ ಮತ್ತು ಅವನ ಸೇವಕರು ಪಾಂಡವರು ಮತ್ತು ಅವರ ಪರಿವಾರದವರನ್ನು ಇಳಿಸಿದರು. ಈ ಪ್ರದೇಶದಲ್ಲಿ ಸೂರ್ಯನ ಕಿರಣಗಳು ನುಸುಳಲಾರದಷ್ಟು ವೃಕ್ಷಗಳು ಒತ್ತಾಗಿದ್ದವು. ಆದರೂ ಆಶ್ರಮದಲ್ಲಿ ಕತ್ತಲೆ ಇರಲಿಲ್ಲ. ಋಷಿಗಳು ಈ ಆಶ್ರಮಕ್ಕೆ ಮತ್ತೆ ಮತ್ತೆ ಭೇಟಿ ನೀಡುತ್ತಿದ್ದರು. ವೇದಗಳ ಪಠಣವು ಆಶ್ರಮದ ಗಾಳಿಯಲ್ಲಿ ಬೆರೆತು ಹೋಗಿ ಅಲ್ಲಿನ ವಾತಾವರಣಕ್ಕೆ ಒಂದು ಬಗೆಯ ಗಾಂಭೀರ್ಯವನ್ನು, ಶ್ರೀಮಂತಿಕೆಯನ್ನು ತಂದಿತ್ತು. ಪಂಡಿತರು ಮತ್ತು ಕೃಷ್ಣಾಜಿನಧಾರಿಗಳಾಗಿದ್ದು ತಮ್ಮ ಮನಸ್ಸನ್ನು ಅಂಕೆಯಲ್ಲಿಟ್ಟು ಜಿತೇಂದ್ರಿಯರಾದ ಪವಿತ್ರಾತ್ಮರು ಧಾರ್ಮಿಕ ಹವನ ಹೋಮಗಳನ್ನು ಅಲ್ಲಿ ನಡೆಸುತ್ತಿದ್ದರು. ಪಾಂಡವರು ಋಷಿಗಳ ಬಳಿಗೆ ತೆರಳಿ ನಮಸ್ಕರಿಸಿದರು. ಋಷಿಗಳು ಅವರನ್ನು ಸ್ವಾಗತಿಸಿದರು. ಬದರಿಕಾಶ್ರಮದ ಮುನಿಗಳು ಪಾಂಡವರಿಗೆ ಆದರಾತಿಥ್ಯಗಳನ್ನು ಮಾಡಿದರು. ಯುಧಿಷ್ಠಿರ ಮತ್ತು ಅವನ ಪರಿವಾರ ಹಲವಾರು ದಿನಗಳ ಕಾಲ ಅಲ್ಲಿದ್ದು ಆಶ್ರಮದ ಪರಿಶುದ್ಧ ವಾತಾವರಣದಿಂದ ಪುನಶ್ಚೇತನ ಪಡೆದರು. ಅವರಲ್ಲಿ ಹೊಸ ಹುರುಪು ಮೂಡಿತು. ಅನಂತರ ಪಾಂಡವರು ನರನಾರಾಯಣ ಆಶ್ರಮದ ಸಮೀಪದಲ್ಲೇ ಕುಟೀರವೊಂದರಲ್ಲಿ ಸ್ವಲ್ಪ ಕಾಲ ತಂಗಿದ್ದು ಭಾಗೀರಥಿ ನದಿ ತೀರದಲ್ಲಿ ವ್ರತಾಚರಣೆ ಮೊದಲಾದ ಧಾರ್ಮಿಕ ವಿಧಿಗಳನ್ನು ನೆರವೇರಿಸಿದರು. ಭಾಗೀರಥಿ ನದಿಯಲ್ಲಿ ಪೂರ್ವಜರಿಗೆ ತರ್ಪಣವನ್ನಿತ್ತರು. ಈ ವಾತಾವರಣದಲ್ಲಿ ದ್ರೌಪದಿಯ ದಣಿವು ಆಯಾಸಗಳೆಲ್ಲ ಮಾಯವಾಗಿ ಅವಳು ಹಸನ್ಮುಖಿಯಾಗಿದ್ದಳು.
ದ್ರೌಪದಿಯ ಹಸನ್ಮುಖವನ್ನು ಕಂಡು ಪಾಂಡವರಿಗೆ ನೆಮ್ಮದಿಯುಂಟಾಯಿತು. ಮುಂದಿನದು ರೋಮಾಂಚನಕಾರಿ ಸಮಾಗಮ. ಪಾಂಡವರು 6 ರಾತ್ರಿ 6 ಹಗಲುಗಳನ್ನು ನರನಾರಾಯಣ ಆಶ್ರಮದಲ್ಲಿ ಕಳೆದರು. ಅರಣ್ಯದ ರಮಣೀಯ ಸ್ಥಳದಲ್ಲಿ ಒಂದು ದಿನ ಪಾಂಡವರು ಕುಳಿತಿದ್ದಾಗ ಈಶಾನ್ಯ ದಿಕ್ಕಿನಿಂದ ಅತಿಶಯವಾದ ಸುಗಂಧದ ಗಾಳಿಯು ಬೀಸಿ ಬಂತು. ಬೀಸಿದ ಗಾಳಿಯೊಂದಿಗೆ 1000 ದಳಗಳ ಸೌಗಂಧಿಕ ಪುಷ್ಪವು ತೂರಿ ಬಂತು. ಅದು ಸೂರ್ಯನಂತೆ ಪ್ರಕಾಶಮಾನವಾಗಿತ್ತು. ತನ್ನ ಅಸಾಧಾರಣ ಪರಿಮಳದಿಂದ ಅದು ಇಡೀ ವಾತಾವರಣವನ್ನು ಸುಗಂಧಮಯವನ್ನಾಗಿಸಿತ್ತು. ಆ ಸೌಗಂಧಿಕ ಪುಷ್ಪ ದ್ರೌಪದಿಯ ಬಳಿ ಬಿದ್ದಿತು. ದ್ರೌಪದಿಯು ಆ ಪುಷ್ಪವನ್ನು ಕೈಯಲ್ಲೆತ್ತಿಕೊಂಡು ಹತ್ತಿರದಿಂದ ನೋಡಿ ಅದರ ಸೊಬಗಿಗೆ, ಪರಿಮಳಕ್ಕೆ ಮಾರುಹೋದಳು. ಆದರೆ ಒಂದು ಹೂವಿನಿಂದ ಅವಳಿಗೆ ತೃಪ್ತಿಯಾಗಲಿಲ್ಲ. ಆ ಕ್ಷಣ ಅವಳಲ್ಲಿ ಇನ್ನಷ್ಟು ಸೌಗಂಧಿಕ ಪುಷ್ಪ ತನಗೆ ಬೇಕೆಂಬ ಬಯಕೆ ಉಂಟಾಯಿತು. ದ್ರೌಪದಿಯು ಭೀಮನತ್ತ ತಿರುಗಿ ಹೇಳಿದಳು, ನೋಡಿದೆಯಾ ಭೀಮಸೇನ, ಈ ಹೂವು ಎಷ್ಟು ಸುಂದರವಾಗಿದೆ, ಎಂಥ ಸುವಾಸನೆ ಇದರದು. ಹುಟ್ಟುವಾಗಲೇ ಜಗತ್ತಿನ ಸುಗಂಧವನ್ನೆಲ್ಲ ಹೀರಿಕೊಂಡು ಹುಟ್ಟಿದೆಯೇನೋ ಈ ಸೌಗಂಧಿಕ ಪುಷ್ಪ. ನಾನು ಇದನ್ನು ಯುಧಿಷ್ಠಿರನಿಗೆ ಕೊಡಬೇಕೆಂದುಕೊಂಡಿದ್ದೇನೆ. ಭೀಮಸೇನ, ನನಗೆ ಇನ್ನಷ್ಟು ಪುಷ್ಪಗಳನ್ನು ತಂದು ಕೊಡುವೆಯಾ? ಇದನ್ನು ಕಾಮ್ಯಕವನದಲ್ಲಿನ ನಮ್ಮ ಆಶ್ರಮಕ್ಕೆ ಒಯ್ದರೆ ಚೆನ್ನ ಎನಿಸುತ್ತಿದೆ. ಇಷ್ಟು ಹೇಳಿದ ದ್ರೌಪದಿಯು 1000 ದಳಗಳ ಆ ಸೌಗಂಧಿಕ ಪುಷ್ಪವನ್ನು ಯುಧಿಷ್ಠಿರನಿಗೆ ಕೊಟ್ಟಳು. ಭೀಮನು ತನ್ನ ಪ್ರೀತಿಪಾತ್ರಳಾದ ದ್ರೌಪದಿಯ ಆಸೆಯನ್ನು ಈಡೇರಿಸಲು ಸಿದ್ಧನಾದನು. ಅತಿ ಕ್ಷಿಪ್ರದಲ್ಲಿ ಪುಷ್ಪವನ್ನು ತರುವ ಉದ್ದೇಶದಿಂದ ಅವನು ವಾಯುವೇಗದಲ್ಲಿ ಆಶ್ರಮದಿಂದ ಹೊರಟನು. ಸೌಗಂಧಿಕ ಪುಷ್ಪದ ಸುವಾಸನೆ ಬರುತ್ತಿದ್ದ ದಿಕ್ಕಿನಲ್ಲಿ ಕಾಡನ್ನು ಸೀಳಿಕೊಂಡು ನಡೆದನು. ಸ್ವರ್ಣಲೇಪಿತವಾದ ಬಿಲ್ಲು, ಮಾರಕವಾದ ಬಾಣಗಳಿಂದ ತುಂಬಿದ ಬತ್ತಳಿಕೆಯೊಡನೆ ಆಶ್ರಮದಿಂದ ಹೊರಟ ಭೀಮನನ್ನು ಕಂಡು ವನ್ಯಪ್ರಾಣಿಗಳು ಆಶ್ಚರ್ಯದಿಂದ ದಿಟ್ಟಿಸುತ್ತಿದ್ದವು. ಅವನು ಪಯಣಿಸುತ್ತಿದ್ದ ಹಾದಿಯು ಸುಂದರ ಪರ್ವತಗಳ ಹಾದಿ. ಅಲ್ಲಿರುವ ಮರಗಳು ಮೋಡಗಳನ್ನು ಮುತ್ತಿಕ್ಕುತ್ತಿವೆ ಎನ್ನುವಷ್ಟು ಎತ್ತರವಾಗಿದ್ದವು. ಇಡೀ ಪರ್ವತವು ನೀಲಿ ಬಣ್ಣದ ಶಿಲೆಗಳಿಂದ ಆವೃತವಾಗಿ ಪರ್ವತವೇ ನೀಲಿಯ ಹೊದಿಕೆ ಹೊದ್ದಂತೆ ಕಾಣುತ್ತಿತ್ತು. ವನ್ಯಪ್ರಾಣಿಗಳು ನಿರಾತಂಕವಾಗಿ ತಿರುಗಾಡುತ್ತಿದ್ದವು. ನವಿಲುಗಳು ನರ್ತಿಸುತ್ತಿದ್ದವು. ಪಕ್ಷಿಗಳು ಇಂಪಾಗಿ ಗಾನ ಮಾಡುತ್ತಿದ್ದವು. ಪ್ರಕೃತಿಯ ಈ ಚೆಲುವನ್ನು ವಿಸ್ಮಯದಿಂದ ದಿಟ್ಟಿಸುತ್ತಾ ಪಕ್ಷಿಗಳ ಇಂಪಾದ ಗಾನವನ್ನು ಆಲಿಸುತ್ತಾ ಭೀಮನು ನಡೆಯುತ್ತಿದ್ದನು. ಹೂವಿರುವ ಸ್ಥಳವನ್ನು ಹುಡುಕುವ ಒಂದೇ ಧ್ಯೇಯದಿಂದ ಅವನು ನಡೆಯುತ್ತಿದ್ದನು. ಸುವಾಸನೆ ಬೀರುತ್ತಿರುವ ನೂರಾರು ಪುಷ್ಪಗಳ ಮೇಲೆ ಬೀಸಿ ಬರುತ್ತಿದ್ದ ತಂಗಾಳಿಯು ಭೀಮನನ್ನು ಮೃದುವಾಗಿ ಸ್ಪರ್ಶಿಸುತ್ತಿತ್ತು. ತಂದೆಯು ತನ್ನ ಮಗುವನ್ನು ಪ್ರೀತಿಯಿಂದ ಸವರುವಂತೆ ಇದರಿಂದ ಭೀಮನು ಉಲ್ಲಾಸಗೊಂಡನು. ಕಾಡಾನೆಗಳು ತಮ್ಮ ದಂತವನ್ನು ಬಂಡೆಗಳಿಗೆ ಉಜ್ಜಿ ಉಜ್ಜಿ ಬಂಡೆಗಳೇ ಸವೆದು ಹೋಗಿದ್ದವು. ಹುಲ್ಲು ಮೇಯುತ್ತಿದ್ದ ಜಿಂಕೆಗಳು ತನ್ನ ಗುರಿಯತ್ತ ಸಾಗುತ್ತಿದ್ದ ಭೀಮನನ್ನೇ ದಿಟ್ಟಿಸಿ ನೋಡುತ್ತಿದ್ದವು. ನೀಳ ಹಾಗೂ ಬೃಹತ್ತಾದ ಸಿಂಹಗಾಂಭೀರ್ಯದಿಂದ ಚಿನ್ನದಂತೆ ಹೊಳೆಯುತ್ತಿದ್ದ ಭೀಮನ ಆಕಾರವು ಎಲ್ಲ ಪಶು ಪಕ್ಷಿ ಪ್ರಾಣಿಗಳ ಗಮನವನ್ನು ಸೆಳೆಯುತ್ತಿತ್ತು. ಅಭೇದ್ಯವಾದ ಕಾಡನ್ನು ಸೀಳಿಕೊಂಡು ಅವನು ಮುನ್ನಡೆಯುತ್ತಿದ್ದಂತೆ ದುರ್ಯೋಧನ ಮತ್ತು ಅವನ ಸಂಗಡಿಗರು ತಮಗೆ ಮಾಡಿದ ಅಪಮಾನಗಳು, ಅದರಿಂದ ಉಂಟಾದ ಯಾತನೆಗಳನ್ನು ನೆನಪಿಸಿಕೊಳ್ಳದೇ ಇರಲು ಅವನಿಂದಾಗಲೇ ಇಲ್ಲ. ಭಯಂಕರ ಕೋಪದಿಂದ ಹಲ್ಲುಗಳನ್ನು ಕಡಿದನು. ಕ್ರಮೇಣ ಅವನಿಗೆ ಯುಧಿಷ್ಠಿರನ ನೆನಪಾಯಿತು. ಅವನು ತನ್ನಲ್ಲೇ ಹೇಳಿಕೊಂಡ, ನಾನು ಇದೇನು ಮಾಡಿದೆ? ಪುಷ್ಪವನ್ನರಸಿ ಹೊರಟಾಗ ನನ್ನ ಅಣ್ಣನಿಗೆ ಹೇಳದೆ ಬಂದು ಬಿಟ್ಟೆ. ನನ್ನನ್ನು ಸ್ವಲ್ಪ ಹೊತ್ತು ಕಾಣದೇ ಇದ್ದರೆ ಅವನು ಕಳವಳಗೊಳ್ಳುತ್ತಾನೆ. ಅರ್ಜುನನು ಈಗ ಅವನ ಜೊತೆಗಿಲ್ಲ. ನಾನು ಆದಷ್ಟು ಬೇಗನೆ ಹಿಂದಿರುಗಬೇಕು. ಆದರೆ ದ್ರೌಪದಿಯನ್ನು ಮಂತ್ರಮುಗ್ಧಗೊಳಿಸಿದ ಸೌಗಂಧಿಕ ಪುಷ್ಪವಿಲ್ಲದೆ ನಾನು ಹಿಂದಿರುಗಿ ಹೋಗಲಾರೆ. ಆಶ್ರಮಕ್ಕೆ ಹಿಂದಿರುಗಬೇಕೆಂಬ ತವಕದಲ್ಲಿ ಭೀಮನು ನಡೆದನು. ನಡೆದನು ಎನ್ನುವುದಕ್ಕಿಂತ ಹಾರುತ್ತಿದ್ದನು ಎನ್ನಬಹುದೇನೋ. ಅವನ ಪಾದಗಳು ನೆಲವನ್ನೇ ಮುಟ್ಟುತ್ತಿರಲಿಲ್ಲ. ಅವನು ಮುಂದುವರೆದು ನಡೆಯುತ್ತಿದ್ದಂತೆ ಜಿಂಕೆಗಳು ಹೆದರಿ ಓಡಲಾರಂಭಿಸಿದವು. ಹಕ್ಕಿಗಳು ಮೇಲಕ್ಕೆ ಹಾರಿದವು. ಅವನು ಎತ್ತರವಾಗಿ ಬೆಳೆದಿದ್ದ ಬಾಳೆಹಣ್ಣಿನ ಗಿಡಗಳನ್ನು ಕಂಡನು. ಅವುಗಳ ಮಧ್ಯೆ ನುಗ್ಗಿ ಗಿಡಗಳನ್ನು ಬೇರು ಸಹಿತ ಕಿತ್ತು ಎಸೆದನು. ಕಾಡು ಹಂದಿಗಳು, ಸಿಂಹಗಳು ಮತ್ತು ಹುಲಿಗಳು ಭಯದಿಂದ ಅವನನ್ನೇ ನೋಡುತ್ತಿದ್ದವು. ಹಲವು ಕಾಡಾನೆಗಳು ಅವನತ್ತ ನುಗ್ಗಿ ಬಂದವು. ಒಂದು ಆನೆಯನ್ನು ಮೇಲಕ್ಕೆ ಎತ್ತಿ ಅದರಿಂದಲೇ ಇನ್ನೊಂದು ಆನೆಯನ್ನು ಕುಕ್ಕಿ ನೆಲಕ್ಕೆ ಬೀಳಿಸಿದನು. ಸಿಂಹ ಮತ್ತು ಹುಲಿಗಳಿಗೂ ಇದೇ ಗತಿಯಾಯಿತು. ಬೃಹತ್ ಗಾತ್ರದ ಕಪಿಗಳು, ಕಾಡೆಮ್ಮೆಗಳು ಅವನನ್ನು ಅಟ್ಟಿಸಿಕೊಂಡು ಬಂದವು. ಆದರೆ ಅವನು ಲಕ್ಷಿಸಲಿಲ್ಲ. ವನ್ಯ ಮೃಗಗಳ ಆಕ್ರಂದನದಿಂದ ಹೆದರಿ ಪಕ್ಷಿಗಳು ಗಾಳಿಯಲ್ಲಿ ಹಾರಿದವು. ಹಾರಿದ ಹಕ್ಕಿಗಳ ರೆಕ್ಕೆಗಳು ಒದ್ದೆಯಾಗಿರುವುದನ್ನು ಭೀಮನು ಗಮನಿಸಿದನು. ಸೌಗಂಧಿಕ ಪುಷ್ಪದ ಕೊಳ ಹತ್ತಿರದಲ್ಲಿ ಇರಬೇಕೆಂದು ಅವನು ಊಹಿಸಿದನು.
ಹಕ್ಕಿಗಳ ಜಾಡನ್ನೇ ಹಿಡಿದು ಸಾಗಿದನು. ಸ್ವಲ್ಪ ದೂರ ಸಾಗಿದ ನಂತರ ಕೊಳವೊಂದು ಕಾಣಿಸಿತು. ಆಯಾಸಗೊಂಡಿದ್ದ ಭೀಮನು ಕೊಳಕ್ಕಿಳಿದು ಜಲಕ್ರೀಡೆಯಾಡಿದನು. ಆ ಕೊಳವು ತಾವರೆ, ನೈದಿಲೆ ಹೂಗಳಿಂದ ತುಂಬಿ ಹೋಗಿತ್ತು. ಕೊಳದಿಂದ ಹೊರಬಂದು ಅವನು ಶಂಖನಾದ ಮಾಡಿದನು. ಶಂಖನಾದ ಕೇಳಿ ಗುಹೆಗಳಲ್ಲಿ ಮಲಗಿದ್ದ ಸಿಂಹಗಳು ಹೆದರಿ ಗರ್ಜಿಸಿದವು. ಆನೆಗಳು ಗೀಳಿಟ್ಟವು. ಶಂಖನಾದದ ಶಬ್ದವು ಇಡೀ ಪರ್ವತ ಪ್ರದೇಶವನ್ನು ವ್ಯಾಪಿಸಿತ್ತು. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.